ಹಾಯ್ ಫ್ರೆಂಡ್ಸ್, ಇವಾಗ ನಾವು ಹೊಲಕ್ಕೆ ಬಂದೀವಿ ರೀ. ಹೊಲ್ದಾಗ ಏನು ತಿನ್ನಕ್ಕೆ ಬಂದೀವಿ ಅಂದ್ರೆ ಮಾವಿನ ಹಣ್ಣು ತಿನ್ನಕ್ಕೆ ಬಂದೀವಿ ರೀ. ಈಕಿ ಮಾವಿನಕಾಯಿ ತರಕ್ಕೆ ಹೋಗಿ ಬರೋಬ್ಬರಿ ಎರಡು ತಾಸು ಆಯಿತು. ಈ ಮಕ್ಕಳು ಇಬ್ಬರು ಒಂದು ಚೀಲ ನೀರು ತರಕ್ಕೆ ಹೋಗಿ ಇವರು ಒಂದು ತಾಸು ಮೇಲೆ ಆಯಿತು. ಇಲ್ಲಿ ನಿಂತೀನಿ, ಏನು ಮಾಡ್ತಾರೆ ನೋಡಮ್ಮ ಬರ್ರಿ. ನೆಕ್ಸ್ಟ್ ತೋರಿಸ್ತೀನಿ ಬರ್ರಿ. ಹಂಗೆ ನೀವು ಜೊತೆ ಬರ್ರಿ ನೀವು. ನೋಡ್ರಿ ಕಿ ಮಾವಿನಕಾಯಿ ತರಕತ್ತಾಳ, ಎಲ್ಲಿಂದ ತರತ್ತಾಳ ಕೇಳಂ ಬರ್ರಿ. ಏ ಏನದ?
ಆ ಕಾಲು ಇವ್ರಿ ಮಾವಿನಕಾಯಿ ಹಾಂ ಅಲ್ಲೇ ಅಲ್ಲೇ ಬಾಜು ಹೊಲ್ದಾರ ಮಾವಿನಕಾಯಿ ಗಿಡ ಇದ್ದು ರೀ ಅಲ್ಲಿ ಭಾಳ ಆಗಿದ್ದು ರೀ ಯಾಕೆ ಬೈತಾರ ನಾಲ್ಕಾಯ್ತು ಅವ್ರು ಕೇಳಿದೆ ನಾನು ಕೊಡಂಗಿಲ್ಲ ಅಂದ್ರಿ ಅದಕ್ಕೆ ನಾ ಏನು ಮಾಡಿನ ಗೊತ್ತನ ಹೋದ್ ಕಲ್ಲು ಹಿಂಗೆ ಮಾಡಿ ಹೋಗದೆ ನಾಲ್ಕಾಯಿ ಬಿದ್ದು.
ಮಾವಿನಕಾಯಿ ಎಲ್ಲಿಂದ ತರತಿ? ಹಾಂ. ಅವ್ರು ಬೈದ್ರೆ ಹಾಂ. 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 ಮತ್ತು ಮೂರೇ ಅದಾವು?
ಒಂದು ಕಾಯಿ ಎಲ್ಲ ಹೋತ್ರಿ.
ಹುಡುಗಿರ್ಕೊಂಡ್ ಬರ್ಬೇಕಲ್ಲ ಅದೊಂದು.
ಅವ್ರು ಬಂದ್ರಂದ್ರ ಸಾಕು ಮೂರ ಕಾಯಿ ತಿಂದ್ರ ಆತಂತ ತೊಗೊಂಡ್ ಬಂದ್ಬಿಟ್ಟೆ.
ನೀನು ಕೊಡಲ್ವಾನ?
ಹಾ, ನಾ ಕಷ್ಟಪಟ್ಟು ಅವ್ರು ಗೊತ್ತಾಗಿ ಹರ್ಕೊಂಡ್ ಬಂದ, ನಿನ್ಗೆ ಕೊಡ್ತಾರ ಹೋಗೋದು.
ನಾನು ಬರ್ತೀನಿ.
ಏ ಬರ್ರಿ ಇಲ್ಲಿ ಕುಂಡ್ರು, ಬರ್ರಿ ಇಲ್ಲಿ.
ಏ
ಕುಂದ್ರಿ ಇಲ್ಲಿ.
ಏ ಮಾನ್ಕೆ ಭಾರಿ ಅದಪ್ಪ ಇವು.
ಏ ಎಷ್ಟು ಕಷ್ಟಪಟ್ಟು ಹರ್ಕೊಂಬಂದ್ ಗೊತ್ತಿಲ್ರಿ.
ಹಾಂ ಹ್ಞೂ.
ಬಿಡತ್ತೆ ಎರಡು ಕಾಯಿ ಕೊಡ ಹಾಗೆ ಆಡ್ತಾರ ನೋಡ್ರಿ ಇವರು. ಅವ್ರ ಹೊಲ್ದಾಗ ಅಷ್ಟ ಗಿಡ ಅದಾವ ಅಂತ ಮಾಡ್ತಾರ ತುಡು ಮಾಡಿಲ್ರಿ ನಾನ.
ಹಾಂ ಮತ್ತೆ ಮಂದಿ ಹೋದ ತುಡು ಮಾಡಿದ್ರೆ ಬಿಡ್ತಾರ ಮತ್ತೆ? ಹಾಂ ಹಾಂ ಹೌದನ?
ನಾ ಕೇಳಿ ಹರ್ಕೊಳಕ್ ಹೋಗೇನಿ ಅವ್ರು ಕೊಟ್ಟಿಲ್ಲ ಅಂದ್ರೆ ತುಡು ಮಾಡ್ಕೊಂಬಂದೆ ಅಷ್ಟ. ಹ್ಮ್ ಅವ್ರು ಚಂದಾಗಿ ತಗೋ ಅವ್ವ ಎರಡು ತಿನ್ನ ಅಂತ ಕೇಳಿ ಕೊಟ್ಟಿದ್ದೆ. ನಾ ಯಾಕೆ ಹಂಗ ಕಲ್ಲು ಗೊತ್ಕ ಹರ್ಕೊಂಬರ್ತಿದ್ದೆ?
ನೋಡ್ರಿ.
ಇವ್ರು ಎಲ್ಲಿ ಹೋದ್ರ?
ಅವ್ರು ಕೊಡ್ಲತ್ತ ಕಲ್ಲು ಹೊರ್ಕೊಂಬಂದ ನೋಡ್ರಿ ಈಕಿ.
ಬರ್ರೋ ಪಟ್ ಪಟ ಬರ್ರಿ.
ಏ ಬರ್ರಿ ಬಿಡೋಣ ಬರ್ರಿ.
ಬರೋ ಮಟ ಪುರ್ಸೋದಿ ಇಲ್ಲ ನಿಮಗ.
ಹೌದಾ, ಪ್ರಸಾದ ಐತಿ. ನೀರು ತಪ್ಪ ಇಲ್ಲ.
ಅವ್ವ ಮಾವಿನಕಾಯಿ
ಕಷ್ಟಪಟ್ಟು ಕಷ್ಟಪಟ್ಟು ಹರ್ಕೊಂಬಂತಾರಲ್ಲ, ನೀರು ಕೊಡ್ತೀನಿ ಕುಡಿತೀನಿ ಪೈಲ ಹಾಂ
ಯವ್ವ ಒಂದ್ ತೋಳೆ.
ಒಂದ ನಿನಗೂ ಇಲ್ಲ, ಅವಗೂ ಇಲ್ಲ, ನಿಮ್ಮ ಅಪ್ಪಗೂ ಇಲ್ಲ, ಯಾರಿಗೂ ಇಲ್ಲ. ಈಗ ನನಗೆ ಬಾಕಿ.
ನಿನಗೂ ಇಲ್ಲ.
ಹಾಂ ಏ ಇವ್ನು ಉಪ್ಪು ಯಾಕೆ ಶಂಕ್ರ್ಯಾ?
ಯವ್ವ ಇದು ಒಂದು ನನಗೆ ದೊಡ್ಡ ಏನು ನೀವಂತೂ ನಾವಂತೂ ನೀವು
ಹಾಂ ಇದು ಚೆನ್ನಾಗಂತಿ. ಇವಾಗ
ಇವ್ರು ಮಾನಿಕೆ ನೋಡ್ರಿ ಎಷ್ಟು ಜಾಡ್ತಾರ. ಏ ನೀವೇನು ಮಾಡ್ಬೇಡ್ರಿ, ನಾ ಕಟ್ ಮಾಡ್ತೀನಿ ಅಂತ ಹೊರಟಿರ್ತೀನಿ ನಮ್ರೇನ.
ಆಗುದಿಲ್ಲ.
ನಾ ಚಂದ ಕಟ್ ಮಾಡಿ ಕೊಡ್ತೀನಿ.
ನಾ ಹೋಗಿ ಕಷ್ಟಪಟ್ಟು ಹರ್ಕೊಂಬಂದೇನಿ ಮಾವಿನಕಾಯಿನೂ ಇಲ್ಲ.
ಎಲ್ಲದ ಮಾವಿನಕಾಯಿನೇ ಇಲ್ಲ.
ಎಲ್ಲಿಟ್ರಿ?
ಹೌದು
ಎಲ್ಲೋದು
ಮಾನ್ಕೆ ಇಲ್ಲ ನೋಡ್ರಿ ಹಂಗಾರ ಮನೆ ಹೋಕಿನ.
ಇಲ್ಲ ಆ, ಇಲ್ಲ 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 ತಿನ್ನೋ ಬರ್ರಿ.
ಹಾಂ ಅದೇಂತ ನಾ ಬಿಟ್ಟು ಹೋದ್ಮೇಲೆ ಗೊತ್ತಾಕತ್ತಲ್ರಿ ಇಲ್ಲೇ ಬಿಸಿಲಾಗ.
ಆ, ಅಂದ್ರ ಎಷ್ಟ ನಾ ನಾಲ್ಕು ತೊಗೊಂಬರ್ಬೇಕಂತ ಹೋದ್ರಿ, ನಾಲ್ಕು ಮಂದಿ ಜಗಳ ಆಗ್ಬಾರ್ದಂತ ಕ್ಯಾರ ನೋಡ್ರಿ ನೀವೊಬ್ರು ಹಂಗ ಕುಂಡ್ರದ
ಹ್ಞೂ
ತರಕಾಗಲ್ಲ ನಿನಗ.
ತುಡು ಮಾಡ್ಕೊಂಡ್ ಬರ್ಬೇಕಾ? ಎಷ್ಟು ಕಷ್ಟ ಆಯ್ತು ಗೊತ್ತನ
ಏ ನೀವು ಮಾನ್ಕೆ ತಿಂತಿಲ್ಲ?
ಆ ತಿಂತೀನಿ.
ನೀನು?
ಹೇ ನನಗ್ ಬೇಕ್ರಿ.
ನೀನು?
ನನಗೆ ಮೊದಲು ಬೇಕು.
ಹಾಂ, ಇವ್ರು ಮಾನ್ಕೆ ತಿಂತಾರಂತ್ರಿ ನಾ ಚಂದಾಗ ಕಟ್ ಮಾಡಿ ಹೋಗಿ
ನೀ ನಡ್ಕೊ
ಆದ್ರೆ ಅಲ್ಲಿ ಮಾವಿನಕಾಯಿನೇ ಇಲ್ರಿ
ಕೊಡ್ತೀನಿ ನೋಡ್ರಿ ಹೆಂಗೆ ಕಟ್ ಮಾಡ್ತೀನಂತೆ.
ಯಪ್ಪ ನನಗೆ ಕೊಡಪ್ಪ ಮೊದಲ.
ಹಾಂ, ನೀನೇ ಬೇಕನಾ?
ಹಾ
ಯಪ್ಪ ನನಗ್ ಕೂಡ ಮೊದಲ.
ಹಾಂ, ನೀನೇ ಬೇಕನಾ?
ಆ, ರೀ ಅವ್ರಿಬ್ರಕಿನ್ನ ಮುಂಚೆ ನನಗ್ ಕೊಡ್ರಿ.
ಹಾಂ
ಯಪ್ಪ ಇವ್ರಿಬ್ಬರಿಗೆ ಕೊಡಬೇಡ, ಇಷ್ಟು ನಂಗೆ ಕೊಟ್ಬಿಡು ಯಪ್ಪ ಹ್ಮ್
ಹಾಂ ಹಾಂ ನಿನಗೆ ಕೊಟ್ಟು ಓ
ನನಗ್ ಬಿ. ಏ ನಿಮ್ ಇಬ್ರಿಗಿಲ್ಲ ಸುಮ್ಮನೆ ರೀ ನಂಗ್
ಸುಮ್ಮ ಮುಚ್ಕೊಂಡ್ ಇರ್ಬೇಕು ಎಲ್ಲಾರು ಏನ?
ಹಾ.
ಒಟ್ಟ ಏನಾರ ದಾಳಿ ಮಾಡಿದ್ನ ತಿಕ್ಕೋ ಶಂಕ್ರಿ.
ಹಾ.
ಒಂದೇ ದಾಳಿ ಮಾಡಿದ್ರೆ ನೋಡ್ ಮಗನೇ. ಹಾಂ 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 ಸುಮ್ಮ ಇರ್ಬೇಕು, ಗಪ್ಪ ಇರ್ಬೇಕೇನ?
ಕೊಡಲ್ಲ ಹಂಗ ಅವು ತಿನ್ನಕತ್ಲಲ್ಲ ಹೀಗೆ.
ಇಲ್ಲ ನಾ ತಿನ್ನತಿಲ್ರಿ.
ಒಂದೇ ದಾಳಿ ಮಾಡಿದ್ರೆ ನೋಡು.
ನಾ ತಿನ್ನತಿರ್ಲಿಲ್ಲ.
ಯಪ್ಪ ಅವು ಕೊಟ್ಟ ನಮಗ.
ನನಗೇನ್ ಕೊಟ್ಟಾನ ಅಪ್ಪ ಬೈತಾನ ಸುಮ್ಮನೆ.
ಏಯ್ ಸುಮ್ರು ಇಲ್ಲಿ ಮಕ್ಕಳು ಮಾಡದಿಲ್ಲ.
ಯಪ್ಪ.
ಓ.
ಇನ್ನ ಎಡ್ತಾನ.
ಏ ಆಯ್ತೇಪ್ಪ, ತಿಂತೇವಲ್ಲ.
ಜಲ್ದಿ ಮಾಡು ಮಾರೇ
ಜಲ್ದಿ ಮಾಡು ಮರೆ.
ಏ ಎಷ್ಟು ಅವಸರಲ್ಲ ನಿಮ್ಮದು ಸ್ವಾಣಿನ ಹಾರಿ ಹೆಣ್ಮಕ್ಳೇ.
ಗ ಗ ಬಾಯಿಗ ಹಾಕೋ ತೋಣಿಕೆ.
ಇಲ್ರಿ. ಹಾ ಇಲ್ರಿ
ಹೌದನಾ ತಿಂದು ಬಿಡು ಒಟ್ಟು.
ಏ ಇಲ್ಲ.
ಅವಾಗಿಂದ ನೋಡತ್ತೇನೆ, ಕೊಡ್ತೀರಿ ಕೊಡ್ತೀರಿ ಅಂದ ಪಟ್ ಪಟ್ ಕೊಡ್ರಿ
ಹೋಗ್ಬೇಕ ಬೇಡ. ಆ ಚಾಕು ಎಟ್ಟು ಇರ್ತದ, ಹಾಫ್ ಮಾಡ್ರಿ ಯಾಕರ್ಲಿ ಚುಚ್ಚಿದ್ರೆ.
ಏ ಇಲ್ಲ, ಕೊಡಪ್ಪ ನೀ ಮೊದಲು.
ಹಾಂ.
ಗಾಮ ಬಿ ತಿಂತ ನೋಡಗ.
ಸುಮ್ಮರ್ಲೆ.
ಇಲ್ಲ.
ಭಾರಿ ಐತ್ ನೋಡ್ರಿ.
ಈಗ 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 ಯಪ್ಪ.
ಏ ಹೇಳ ಮತ್ತೆ ತಿಂತೇವಲ್ಲ ನೀ.
ಪಟ ಪಟ ಹಾಕ್ರಿ ಮತ್ತೆ, ಎಷ್ಟೊತ್ತದ?
ಈಗ
ಹೊಡಿತೇ ನಿಮ್ನ?
ಏ ಇಲ್ಲ, ತಂದಿಲ್ಲ.
ಎಷ್ಟೊತ್ರಿ ಅದ?
ಹೆಂಗತ್ಲೇ?
ಬಾರಿ
ಬಾರಿ.
ಭಾರಿ ಐತಿ
ಸೂಪರ.
ಹಾ
ಹ್ಞೂ ಇತ್ತಳೆ
ತೋಲ್ರಿ
ಒಟ್ಟು ತಿನ್ಬೇಕು ನೋಡ.
ಹಾ
ಹ್ಞೂ
ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ
ಹೇಳಿ ನೀ ಹೇಳಿ ಬರೀ ಹೂವನು.
ಹೌದಾ?
ಹಾ
ಹಾ
ನೋಡು, ಬಾ ನೀರು ಬರ್ತಾವ ಒಟ್ರಿಗೆ.
ರೀ.
ಏ ನಿಂದ್ರಿ ನಿಂದ್ರಿ ನಿಂದ್ರಿ.
ಹಾ ಹಾ ಏ.
ಏ ಈಗ ಈಗ ತಿನ್ನೋದಲ್ಲದ ನಾ
ಯಾವಾಗ್ರಿಪ್ಪ, ಎಷ್ಟೊತ್ತಿನ
ಹ್ಮ್ ಹಾ
ಕೇಳಿದ ಪ್ರಶ್ನೆ ಉತ್ತರ ಕೊಡ್ಬೇಕು.
ಹಾ
ಆ
ಎ ಬಿ ಸಿ ಡಿ ಎಷ್ಟು ಇರ್ತಾವ್ರಿ?
ಇಪ್ಪತ್ತಾರು.
ಮಾಡಿಸಿ ಮಗ, ಇಪ್ಪತ್ತಾರು ಇರ್ತದ ನೋಡು
ರೀ ನಂಗೆ ಗೊತ್ತೈತ್ರಿ.
ಸರ್ ನಂಗ್ ನಂಗ್ ಗೊತ್ತದ ನಾಲ್ಕು ಎ ಬಿ ಸಿ ಡಿ.
ಯಾರು ಕರೆಕ್ಟ್ ಇರ್ತಾರೆ ಅವ್ರು ತಿನ್ಬೇಕು. ಹ್ಞೂ ಎ ಬಿ ಸಿ ಡಿ ಎಷ್ಟು ಇರ್ತಾವ? ನಾಲ್ಕು ಹೆಂಗೆ? ಹಾಂ, ಒಂದು ಪೀಸ್ ತಗೊಲೆ.
ಹಾ.
ಕರೆಕ್ಟ್.
ನೋಡ ವಾಣಿಗೆ ನೋಡು. ಹಾಂ, ನೀಗ ಒಂದೆರಡು ಎಷ್ಟು ಇರ್ತಾವ?
ಹಾ ಒಂದು ಎರಡು.
ಎಷ್ಟು ಇರ್ತಾವ?
ಗೊತ್ತಿಲ್ಲ ತವಗ.
ಏ-
ಗೊತ್ತಿಲ್ಲ, ಕೆಟ್ಟ ಹಣ ಪಡೋದು ಅದಕ್ಕೇನು ಗೊತ್ತಾಗಬೇಕು ಹಾಂ.
ಯಪ್ಪನ ಹೇಳಿ. ಬೇಕಾದಷ್ಟು.
ಏ, ಇದು ಇದು ಇದಕ್ಕೂ ಬರಲ್ಲ. ಏ ಯಾಕೆ ಓದಿಲ್ಲ? ಇಡು ಇಡು ತಾನು ಇಡು ಇಡು. ಒಂದೆರಡು ಎಷ್ಟು ಇರ್ತಾವ? ಒಂದೆರಡು ಎಷ್ಟು ಇರ್ತಾವ?
ನೂರು.
ನಮ್ಮ ಹಡ್ಸಿ ಮಗ ಓದಿಲ್ಲಣ್ಣ.
ರೀ ಎರಡ್ರಿ.
ಹೆಂಗ?
ಒಂದು ಎರಡು.
ಹಾಂ ಗೆದ್ದ ನೋಡಕ್ಕೆ.
ಹಾ
ಸತ್ತೇನ
ಮಮ್ಮಿ ಗೆದ್ದಳು.
ಹಾಂ, ಬರ್ರಿ, ಬಡ ಬಡ ತಿಂತೀವಿ, ನಿಮ್ಗೆ ಹಂಗೆ ತಿನ್ನೋ ತೋರಿಸ್ತೀವಿ.
ನಾ ತೊಳೆ.
ಹಂಗಲ್ಲ.
ಯಪ್ಪ ಏ ತಿಂತಿ ಬಿಡು.
ಹ್ಞೂ
ಏನು ಮರೆ ನೋಡ್ರಿ ಜ್ವಳ ಸುಡಿಸ್ತೈತಿದ.
ಇಲ್ಲ
ಏ ಬಿಡು ಏ
ಏ ಬಿಡ
ನನಗ ಏ ಏನದ ಇವು?
ಏ ಹೇಗ್ರಿ ಅಲ್ಲಿ ನೋಡ್ರಿ ಅವನ.
ಪೇಪರ್ ಕೊಡ್ಲೆ?
ಏ ಕೊಡ್ರಿ ಅರಿ
ಏನು ಚಿಪ್ ತಾಯಿಲಿ?
ಏ, ನಾ ಹೊಡ್ದ್ ನೋಡ.
ಏ ಕೊಡ್ಲ ಶಂಕ್ರ
ಪೇಪರ್ ತಾಯಿ ಸರ್ ಏನು ತಾರೋಲೆ
ಏ, ಇಲ್ಲ.
ನೀ ಶಂಕ್ರ ಕೊಡ್ಲ
ದತ್ತ ಪೇಪರ್
ಏ ನನಗ
ಏ ನನ್ಗಿಡ್ತಾರೆ
ಏ.
ಅರಿ
ಏ, ಏ ನನ್ಗಿಡ್ತಾರೆ
ಹಂಗ್ ಹಂಗ.
ಹಾಯ್ ಫ್ರೆಂಡ್ಸ್ ಹೆಂಗಿತ್ತು ನಮ್ಮ ಮಾವಿನಕಾಯಿ ತಿನ್ನೋದು? ನೀವು ತಿಂದಿರಿಲ್ರಿ ಯಾವಾಗ ಹಿಂಗೆ ಒಮ್ಮೆರ ಕಚ್ಚಾಡಿ ಬರ್ರಿ ನೆಕ್ಸ್ಟ್ ಟೈಮ್ ಇಬ್ರು ಕೊಟ್ರು ಕೊಡ್ತೀನಿ ಅಣ್ಣ ಏನೈತ್ಲೆ ಶಂಕರ್ ಹೆಂಗಿತ್ತು ಮನ್ಕೆ
ಹ್ಮ್.
ಭಾರಿ ಇತ್ತ ಮಸ್ತ್ ಇತ್ತು ನೋಡ್ರಿಪ್ಪ.
ಮಸ್ತ್ ಇತ್ತ ಹೆಂಗಿತ್ತ?
ಏ ಭಾರಿ.
ಹೆಂಗೈತಪ್ಪ ಮನ್ಕೆ? ಹೌದಲ್ಲ?
ಇಂಥ ಮಾವಿನಕಾಯಿನೇ ಎಲ್ಲಿ ತಿಂದಿಲ್ಲ.
ಹೌದಲ್ಲ?
ಕಚ್ಚಾಡ್ಕೊಂಡ್ ತಿನ್ನೋದ್ರ ಮಜಾ ಇದಾಗಲ್ಲ
ಆರು ಭಾರಿ ತಂದೇವ ಮಾವಿನಕಾಯಿ.
ಅವ್ರಿಗೆ ಏನ್ರಿ ಹೇಳ ಮತ್ತ?
ಹ್ಮ್, ನೀವು ಹಿಂಗ ಹೋಗ್ಯಾರ ತೊಡು ಮಾಡ್ಕೊಂಡ್ ತರ್ತೀರೋ ರೊಕ್ಕ ಕೊಡ್ತಿರ್ತೀರೋ ನಿಮಗ್ ಬಿಟ್ಟಿದ್ದ. ಒಟ್ ಮಾವಿನಕಾಯಿ ತರ್ರಿ ತಿನ್ರಿ.
ಮಾವಿನಕಾಯಿ ತಂದು ತಿನ್ರಿ ತುಡು ಮಾಡ್ಬೇಡ್ರಿ ಕೇಳಿ ಕೊಡ್ತಾರೆ ಯಾರಾದ್ರು.
ಹಾ.
ನೆಕ್ಸ್ಟ್ ಬ್ಲಾಗ್ದಾಗ ಮಾಸ್ ಸಿಗ್ತೀವಿ ಬಾಯ್.
ಬಾಯ್ ಬಾಯ್.